ಭರತ್ರಾಜ್, ವಕೀಲ ಮಂಜುನಾಥ್ ನಿನ್ನೆ ನಂಬರ್ 1 ಪಾಯಿಂಟ್ ಅನ್ನು ಅಗೆಯುವಂತ ಸಂದರ್ಭದಲ್ಲಿ ಎಲ್ಲಿದ್ರು? ಇದ್ರ ಬಗ್ಗೆ ಏನಾದ್ರು ಡೀಟೇಲ್ಸ್ ಇದೆಯಾ?
ಇಲ್ಲ, ಖಂಡಿತವಾಗ್ಲೂ ಕೂಡ ಆ ರೀತಿಯ ಯಾವುದೇ ಮಾಹಿತಿಗಳಿಲ್ಲ. ಯಾಕಂದ್ರೆ ಅವರು ಅನನ್ಯ ಭಟ್ ಅವರ ತಾಯಿಯ ಪರವಾದಂತಹ ವಕೀಲ. ಅನನ್ಯ ಭಟ್ ಅನ್ನುವಂತಹ ಯುವತಿಯನ್ನು 2003ರಲ್ಲಿ ನಾಪತ್ತೆಯಾಗಿದ್ಲು. ಆ ಅನನ್ಯ ಭಟ್ ತಾಯಿಯ ಪರವಾಗಿ ವಕೀಲಿಕೆಗೆ ಬಂದಂಥವರು ಮಂಜುನಾಥ್. ಹಾಗಾಗಿ ಅವರು ಈ ಒಂದು ದೂರುದಾರ, ಅನಾಮಿಕ ದೂರುದಾರ ಏನಿದ್ದಾರೆ ಅವರ ವಕೀಲರಲ್ಲ, ಅವರ ವಕೀಲರ ತಂಡ ಬೇರೆ ಇದೆ, ನಮ್ಗೆ ಗೊತ್ತಿದೆ. ಮಂಜುನಾಥ್ ಅವರ ಪರ ವಕೀಲರು. ಹಾಗಾಗಿ ಅವರಿಗೆ ಹೇಗೆ ಮಾಹಿತಿ ಸಿಕ್ತು ಮತ್ತು ಅವರು ಎಲ್ಲಿದ್ರು ಅನ್ನುವಂಥದ್ರ ಬಗ್ಗೆ ಮಾಹಿತಿಗಳಿಲ್ಲ. ಆದರೆ ಘಟನಾ ಸ್ಥಳದಲ್ಲಿ ಅಥವಾ ಆ ಒಂದು ನೇತ್ರಾವತಿ ಭಾಗದಲ್ಲಿ ಅವರು ಇದ್ದ ಬಗ್ಗೆ ಮಾಹಿತಿಗಳು ಕೂಡ ಇಲ್ಲ. ಹಾಗೆ ಆದರೆ ಅವರು ಪ್ರೆಸ್ ನೋಟ್ನಲ್ಲಿ ಮಾತ್ರ ಇದನ್ನ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ. ಒಂದು ಸೋರ್ಸ್ನ ಪ್ರಕಾರ, ಒಂದು ಮೂಲಗಳ ಪ್ರಕಾರ ನಮಗೆ ಈ ಬಗ್ಗೆ ಮಾಹಿತಿ ಸಿಕ್ಕಿದೆ ಅನ್ನುವಂಥದ್ದನ್ನು ಅವರು ಉಲ್ಲೇಖ ಮಾಡಿರುವಂಥದ್ದು.
ಓಕೆ, ಇವಾಗ 3 ಪಾಯಿಂಟ್ ಅನ್ನ ಈಗಾಗಲೇ ಅಗೆಯಲಾಗಿದೆ. ಅಸ್ಥಿ ಪಂಜರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದಂತಹ ಮಾಹಿತಿಯನ್ನ SIT ಇಲ್ಲಿವರೆಗೂ ಕೂಡ ಕೊಟ್ಟಿಲ್ಲ. ಆದ್ರೆ ಈ ರೀತಿಯಾದಂತಹ ಹೇಳಿಕೆಗಳು ವಕೀಲ ಮಂಜುನಾಥ್ ಅವರ ಕಡೆಯಿಂದ ಬರ್ತಾ ಇರೋದ್ರಿಂದ ಇದು ಬೇರೆ ರೀತಿಯಾದಂತಹ ಮೆಸೇಜ್ ಅನ್ನ ಕೊಡ್ತಾ ಇದೆಯಲ್ವಾ?
ಖಂಡಿತವಾಗ್ಲು, ಯಾಕಂದ್ರೆ ಇದು ತನಿಖೆಯ ಹಂತದಲ್ಲಿರುವಂಥದ್ದು. ತನಿಖೆಯ ಸಂದರ್ಭಗಳಲ್ಲಿ ಮೂಳೆ ಸಿಗ್ತಾ ಇಲ್ವಾ ಅನ್ನುವಂಥದ್ದನ್ನ ಅಥವಾ ಅಸ್ಥಿಪಂಜರ ಸಿಗ್ತಾ ಇಲ್ವ ಅನ್ನುವಂಥದ್ದನ್ನ ಮಾತ್ರ ಕ್ಲಿಯರ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ SIT ತಂಡದವರು. ಈಗ ಮೂರು ಜಾಗಗಳಲ್ಲಿ ಕೂಡ ಅವರ ಮೂಲಗಳ ಮಾಹಿತಿಗಳ ಪ್ರಕಾರ ಮೂರು ಜಾಗಗಳಲ್ಲಿ ಯಾವುದೇ ರೀತಿಯಾದಂತಹ ಆ ರೀತಿಯಾದಂತಹ ವಸ್ತುಗಳು ಸಿಕ್ಕಿಲ್ಲ ಅನ್ನುವಂಥದ್ದು ಈಗಿನವರೆಗೆ ಬರ್ತಾ ಇರುವಂತಹ ಮಾಹಿತಿ. ಆದರೆ ಮುಂದಿನ ದಿನಗಳ ಅಂದ್ರೆ ಈಗ ಇವರು ಕೊಟ್ಟ ಮಾಹಿತಿಯ ಪ್ರಕಾರವೇ ಅಂಥದ್ದೊಂದು ಮಾಹಿತಿ ಹೊರ ಜಗತ್ತಿಗೆ ಗೊತ್ತಾಗಿರುವಂಥದ್ದು. ಅಲ್ಲಿ ಈ ರೀತಿಯಾಗಿ ಸಿಕ್ಕಿದೆ ಮತ್ತು ಅಲ್ಲಿ ಈ ರೀತಿಯಾದಂತಹ ATM ಕಾರ್ಡ್ಗಳು ಅನುಮಾನಾಸ್ಪದವಾಗಿ ಸಿಕ್ಕಿದೆ, ಅದು ಕೂಡ 2.5 ಫೀಟ್ ಅಗೆದಾಗ ಅದು ಸಿಕ್ಕಿರುವಂಥದ್ದು ಅನ್ನುವಂಥದ್ದನ್ನು ಅವರು ತಮ್ಮ ಪ್ರೆಸ್ ನೋಟ್ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಹಾಗಾಗಿ ತನಿಖೆಯ ಹಂತಗಳಲ್ಲಿ, ತನಿಖೆಯ ಪ್ರಕ್ರಿಯೆಗಳಲ್ಲಿ ಇದು ಎಲ್ಲೋ ಒಂದು ಕಡೆ ಬೇರೆ ಕಡೆಗೆ ಹೋಗುತ್ತಾ ಅನ್ನುವಂಥದ್ದು. ಯಾಕಂದ್ರೆ ಈ ರೀತಿ ತನಿಖೆಯ ಸಂದರ್ಭಗಳಲ್ಲಿ ಅದನ್ನ ಅವರು ಅವರ ಕಾರ್ಯವನ್ನು ಶ್ಲಾಘಿಸುವುದು ಒಂದು ಪಾರ್ಟ್ ಆದರೆ ಅಲ್ಲಿದ್ದಂಥ ವಿಚಾರಗಳನ್ನ ಗಮನಕ್ಕೆ ತರುವಂಥದ್ದು, ಪ್ರೆಸ್ ನೋಟ್ಗಳಲ್ಲಿ ಅದನ್ನ ಹಾಕುವಂಥದ್ದು ಮತ್ತು ಅದನ್ನು ಅಂದ್ರೆ ಅದು ಮಾಧ್ಯಮಗಳ ಮೂಲಕ ಅದೇ ಅಂದ್ರೆ ಆ ವಿಚಾರಗಳನ್ನು ಬಹಿರಂಗಪಡಿಸುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥ ಪ್ರಶ್ನೆಗಳು ಕೂಡ ಮೂಡುತ್ತೆ. ಆದರೆ ಅವರ ಸೋರ್ಸ್ಗಳು ಯಾವುದು ಅನ್ನುವಂಥದ್ದು ಸದ್ಯಕ್ಕೆ ಗೊತ್ತಿಲ್ಲ. ಹಾಗಾಗಿ ಆ ರೀತಿ ಆಗಿದ್ರೆ ಅದಕ್ಕೆ SIT ಅವರು ಕೂಡ ಅದಕ್ಕೆ ಒಂದು ಕ್ಲಾರಿಫಿಕೇಶನ್ ಅನ್ನು ಕೊಡಬೇಕಾಗುತ್ತೆ. SIT ಆ ರೀತಿಯಾಗಿ ಯಾವುದಾದ್ರೂ ಸಿಕ್ಕಿದ್ರೆ ಅಥವಾ ಅದನ್ನು ತನಿಖೆ ಮಾಡೋದಿದ್ರೆ ಅದರ ಬಗ್ಗೆ ಒಂದು ಕ್ಲಾರಿಟಿಯನ್ನು SIT ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು. ಯಾಕಂದ್ರೆ ಈ ಬಗ್ಗೆ ಗೊಂದಲಗಳು ಇಲ್ಲದಿದ್ರೆ ಬೇರೆ ರೀತಿಯಾದಂಥ ಗೊಂದಲಗಳು ಮೂಡುತ್ತೆ. ಅಲ್ಲಿ ನಿಜವಾಗಿಯೂ ಆ ರೀತಿಯಾಗಿ ಸಿಕ್ಕಿದ್ದರೆ ಮತ್ತು ಅದರ ಬಗ್ಗೆ SIT ಈಗ ತನಿಖೆಯ ಹಂತದಲ್ಲಿದ್ದರೆ ಅದರ ಬಗ್ಗೆ ಯಾವುದಾದ್ರೂ ಹುಡುಕಾಟಗಳಲ್ಲಿದ್ದರೆ ಅದರ ಬಗ್ಗೆ SIT ಈ ಬಗ್ಗೆ ಒಂದು ಕ್ಲಾರಿಫಿಕೇಶನ್ ಅನ್ನು ಕೊಡುವಂತಹ ಅಗತ್ಯಗಳು ಕೂಡ ಇರುವಂಥದ್ದು.
Thank you Bharathraj, ಹಾಗೆ ಸಂಪರ್ಕದಲ್ಲಿರಿ, ತಮ್ಮಿಂದ ಮತ್ತಷ್ಟು ಮಾಹಿತಿಯನ್ನ ಪಡ್ಕೊಳ್ತೀವಿ.
ಇದು Asianet news network ಪ್ರಸ್ತುತಿ.